Hi, hello friends, welcome back our channel. Friends, ನಾವೀಗ ಇವತ್ತು ಎಲ್ಲಿಗೆ ಹೋಗ್ತಿದ್ದೇವೆ ಗೊತ್ತುಂಟಾ? ಎಲ್ಲಿಗೆ ಹೇಳಿ?
ಹೀಗೆ ಒಂದು ಟೂರ್ ಹೋಗ್ತಿದ್ದೇವೆ.
ಮುರುಡೇಶ್ವರ.
ಉಡುಪಿಗೆ ಹೋಗಿ ಅಲ್ಲಿಂದ ಕುಂದಾಪುರ ಆಗಿ ಮುರುಡೇಶ್ವರ. ಬಹನ್, ಹಾಯ್ ಮಾಡಿ.
ಮುರುಡೇಶ್ವರ ಅಂತಲ್ಲ, ಆನ್ the way ಯಾವ ದೇವಸ್ಥಾನ ಸಿಗ್ತದೆ ಅದೆಲ್ಲ ಕವರ್ ಮಾಡಿ ಹೋಗುದು.
ಎಲ್ಲ ಕೂಡ ಕವರ್ ಮಾಡಿ ಹೋಗುವ ಅಂತಿದ್ದೇವೆ ಇವತ್ತು. ಸೊ ಈಗ ಫಸ್ಟಿಗೆ ಹಸು ಆಗ್ತಾ ಉಂಟು, ಚಹಾ ಕುಡಿದು ಹೋಗುದು. ಬಾನ್, ಹಾಯ್, ಗುಡ್ ಮಾರ್ನಿಂಗ್. ಹಾಯ್ ಮಾಡಿ, ಹಾಯ್ ಮಾಡಿ, ಹಾಂ, ಹಾಯ್ ಮಾಡಿ. ಇಲ್ಲಿ ಕ್ಯಾಮರಕ್ಕೆ ಹಾಯ್ ಮಾಡಿ. ಹಾ, ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಅವನು. ಹಾಯ್ ಮಾಡಿ.
ಪೇನ್ ಕುಚ್ಚು ಕಿಚ್ಚು ಕೊಡಿದೇವರು.
ಫ್ಲೈಯಿಂಗ್ ಕಿಸ್ ಕೊಡಿ, ಫ್ಲೈಯಿಂಗ್ ಕಿಸ್, ಫ್ಲೈಯಿಂಗ್ ಕಿಸ್.
ಪೇನ್ ಕಿಚ್ಚು ಯಾಕೆ ಕೊಡುದು ಪುಟ್ಟು?
ಬನ್ನಿ ಬನ್ನಿ, ನಾವು ಫಸ್ಟ್ ಹೋಟೆಲಿಗೆ ಹೋಗುವ, ಮತ್ತೆ ನಮ್ಮ ಪ್ರಯಾಣ ಸ್ಟಾರ್ಟ್. ಈಗ ದ್ವಾರ ಹೋಟೆಲಿಗೆ ಹೋಗ್ತಿದ್ದೇವೆ, ಪಾರ್ಕಿಂಗ್ ಮಾಡಿ. ಫ್ರೆಂಡ್ಸ್, ನಾವೀಗ ಹೋಟೆಲ್ ದ್ವಾರಕ್ಕೆ ಬಂದಿದ್ದೇವೆ. ಎಲ್ಲ ಬುಕ್ಕೆಲ್ಲ ಮಾಡಿದ್ವಿ, ಪಲಾವು, ಸೆಟ್ ದೋಸೆ ಎಲ್ಲ. ಅವ್ರು ಬರ್ತೈತೆ ಈಗ ವಿಡಿಯೋ. ಹೇಗೆ ಬಂದ್ರೆ ಸ್ಟಾರ್ಟ್ ಮಾಡುದು. ಸೊ ಈಗ ಎಲ್ಲ ಬ್ರೇಕ್ಫಾಸ್ಟ್ ಮಾಡಿ ಮತ್ತೆ ನಾವು ಹೊರಡ್ತೀವಿ. ಫ್ರೆಂಡ್ಸ್, ನಮ್ಮದು ತಿಂಡಿ ಎಲ್ಲ ಬಂತು. ಪಲಾವು, ಸೆಟ್ ದೋಸೆ, ಬನ್ಸ್. ಅವಳದೊಬ್ಬರದ್ದು ಪಲಾವ್ ತಿಂದಾಯ್ತು. ಅವನಿಗೆ ಫ್ಯಾನ್ ಅದೆಲ್ಲ ನೋಡ್ಲಿಕ್ಕೆ. ಸರಿ ಸರಿ, ಇನ್ನು ಅಲ್ಲಿ ಹೋಗಿ ಮಾಡ್ತೇನೆ ವಿಡಿಯೋ.
ಮೊಗವೀರ ಭವನ, ಮಹಾಲಕ್ಷ್ಮಿ ದೇವಸ್ಥಾನ. ಚಾವಿ ಮಾಡಿದೇವರು. ಚಾವಿ, ಚಾವಿ, ಚಾವಿ ಮಾಡಿ.
ಉದ್ದದೆಪ್ಪು, ಉದ್ದದೆಪ್ಪು, ಉದ್ದದೆಪ್ಪು. ಅವಾಗ ಪಾಡಲ್ಲ ಉದ್ದದೆಪ್ಪಿಯಾ. ಇಲ್ಲಿ ಇದಾಕಿದ್ದಾರೆ, ಇಲ್ಲ, ಇಲ್ಲಿ ಇಲ್ಲಿ ನಿಲ್ಲಿಸಿದ್ರು ಗಾಡಿ ಎಲ್ಲ.
ಅಲ್ಲಿ ಆ ಗಾಡಿ ಹೋಯ್ತು, ಅಲ್ಲಿ ಇಟ್ಕೊ.
ಗೇಟಿನ ಎದುರುಗಡೆ ವಾಹನ ನಿಲ್ಲಿಸಲು ಮೆಣಸಿನ ಗಿಡ ಸ್ವಲ್ಪ ಇತ್ತು, ಸ್ವಲ್ಪ ತಗೊಂಡು ಹೋಗ್ಬೋದು.
ಸಿಸ್ಟಮ್ಯಾಟಿಕ್ ಅಲ್ಲ ಆಗಿದ್ರೆ ಒಳ್ಳೇದು ಅವ್ರಿಗೆ. ಅದಕ್ಕೆ ಅವ್ರ ಹತ್ರ ಹೇಳುವ ಕೇಳಲಿಲ್ಲ. ಇಂಟರ್ಲಾಕ್ ಮಾಡಿ ಟೈಲ್ಸ್.
ಅಂಗಡಿಯಲ್ಲಿ ನೀರು.
ಫ್ರೆಂಡ್ಸ್, ನಾವೀಗ ಇಲ್ಲಿ ಕಾಪು ಮಾರಿಗುಡಿ ದೇವಸ್ಥಾನ ಹತ್ರ ಇದ್ದೇವೆ. ಹೊಸತಾದ ದೇವಸ್ಥಾನ, ತುಂಬ ಚಂದ ಉಂಟು ಅಂತ ಎಲ್ಲ ಹೇಳ್ತಿದ್ರು. ಹಾಗೆ ನಾವು ಸಹ ಈಗ ನೋಡುವ ಅಂತ ಹೇಳಿ ಇದ್ದೇವೆ. 2 ರೂಪಾಯಿ ಕೊಟ್ಟು ಚಪ್ಪಲ್ ಇಡ್ಲಿಕ್ಕೆ, 2 ರೂಪಾಯಿ ಕೊಟ್ಟು ಚಪ್ಪಲ್ ಇಡ್ಲಿಕ್ಕೆ. ವಿಡಿಯೋ ಮಾಡ್ಲಿಕ್ಕೆ ಬಿಡ್ತಾರಾ?
ಫೋಟೋಗ್ರಾಫಿಗೆ ಅವಕಾಶ ಇಲ್ಲ.
ಎಲ್ಲಿ? ಹೌದು, ಇಲ್ಲ, ನಾ ಸೀತ ಹೋಗ್ತೀವಿ. ಅಪ್ಪ ಬಂದಿದ್ದಾರಂತೆ, ಹೇಳಲಿಕ್ಕೆ ಆಗುದಿಲ್ಲ ಅವ್ರಿಗೆ. ಆಫ್ ಆಗ್ತದಂತೆ. ಭಾರಿ ಚಂದ ಉಂಟಲ್ಲ ಪ್ಲೇಸ್ ಎಲ್ಲ. ನಿಮ್ಮದು ಮನೆ ಇಲ್ಲೇ ಅಲ್ಲ, ನೀವು ವಿಡಿಯೋ ಸುತ್ತಾಕೊಂಡು ಬರುವಾಗ. ಬಾನ್ ಶಾಮಿ ಮಾಡಿ.
ಬಾನಿ ಏನಿಲ್ಲ, ಸ್ವಾಮಿ ಎದುರಲ್ಲಿ ನಿಲ್ಲುವ ಮತ್ತೆ ಬರುವಾಗ. ಆಗ ಸ್ವಾಮಿ.
ಶಾಮಿ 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 ಹೊಡೆದಿಗೆ. ಎಲ್ಲಿ ಹಾಕಿದಾರಪ್ಪ ಫೋಟೋಗ್ರಫಿಗೆ ಅವಕಾಶ ಇಲ್ಲ ಅಂತ? ಡ್ರೆಸ್ಸಿಂಗ್ಸ್ ಮಾತ್ರ. ಸೂಪರ್ ಉಂಟು, ಚಂದ ಉಂಟಲ್ಲ ದೇವಸ್ಥಾನ.
ಫಸ್ಟಿಗೆ ಒಳಗೆ ಹೋಗಿ ಬರು, ಮತ್ತೆ ಫೋಟೋ ತೆಗಿಲಿಕ್ಕೆ ಮರದಲ್ಲಿ.
ಹಾಂ.
ಹ್ಮ್. ಕುಂಕುಮ ಅಮ್ಮ. ಹ್ಮ್. ಬಾರಿ ಚಂದ ಇತ್ತು, ನಂಗೆ ಖುಷಿ ಆಯ್ತು ಅಲ್ಲಪ್ಪ, ತುಂಬ ಚಂದ ಮಾಡಿ.
ಅಮೃತ ಅದನ್ನು ಕಲ್ಲ ಇದ್ದಲ್ಲ.
ಹಾಂ.
ಇಲ್ಲಿ ನೋಡಿ, ಕಲ್ಲಿನ ಕೆತ್ತನೆ ಎಲ್ಲ ಬಹಳ ಸುಂದರವಾಗಿ ಇಲ್ಲಿ ಕಲ್ಲಿನ ಕೆತ್ತನೆ ಎಲ್ಲ ಮಾಡಿದ್ದಾರೆ ಗರ್ಭಗುಡಿಯನ್ನು. ಹಾಗೆ ಇಲ್ಲಿ ಮೇಲೆ ಮರದ ಕೆತ್ತನೆ ಸಹ ನೋಡಿ, ಬಹಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ನಾವೀಗ ದೇವರ ದರ್ಶನ ಮಾಡಿ ಪ್ರದಕ್ಷಿಣೆ ಆಗ್ತಾ ಇದ್ದೇವೆ.
ಹೊರಗೆಲ್ಲ ತೆಗಿಬೋದು. ಕಲ್ಲ ಅಂತಾರೆ ಇದು. ಹೌದು, ಸಾಕ್ಸ್ ಹಾಕಿಸಿ ಏನಲ್ಲ. ಫ್ರೆಂಡ್ಸ್, ಇಲ್ಲಿ ಗರ್ಭಗುಡಿಯಲ್ಲಿ ದೇವರು ಹೇಗಿರುವುದಂದರೆ ಎರಡು ಸಪ್ರೇಟ್ ಸಪ್ರೇಟ್ ಗರ್ಭಗುಡಿ ಉಂಟು. ಅಲ್ಲಿ ಅಕ್ಕ ಮತ್ತು ತಂಗಿ ಎದುರು ಎದುರು ಮುಖ ಮಾಡಿ ಇರುವಂಥದ್ದು. ತುಂಬ ಚೆಂದ ಉಂಟು ನೋಡಲಿಕ್ಕೆ. ಎದುರಿಂದ ನಮಗೆ ದೇವರನ್ನು ನೋಡಿಕೊಂಡು ಹೋಗ್ಬೋದು. ಮಾತ್ರ ಇಲ್ಲಿ ನಮಗೆ ವೀಡಿಯೋ ಎಲ್ಲ ಮಾಡಲಿಕ್ಕೆ ಇಲ್ಲ ಅಂತ ಹಾಕಿದ್ರು, ಹಾಗಾಗಿ ನಾನು ಮಾಡಲಿಲ್ಲ. ಇಟ್ಕೋ ಅಜ್ಜನ ಕೈ ಕೈ.
ಬಾ ಬಾ.
ಬನ್ನಿ. ಅಂದ್ರೆ.
ಇದು ಹೊಸತ ದೇವಸ್ಥಾನ.
ಕನ್ನಡ ಪಾತೆರ್ನಾಗ ಎನ್ನು ಬೇರೆ.
ಇದು ಹೊಸತ ದೇವಸ್ಥಾನ.
ಗೌಡನಕ್ಲು.
ಇದು ಹೊಸತ ದೇವಸ್ಥಾನ.
ಮತ್ತೆ ಮೊನ್ನೆ ಆದಲ್ಲ ಹೊಸತ್ತಲ್ಲ, ಎಲ್ಲಿ ಹೊಸ ದೇವಸ್ಥಾನವೇ?
ನಾವು ಬರ್ಲಿಲ್ಲ.
ಅಪ್ಪ ಮಾತ್ರ ಒಂದು.
ನಾನು ಫಸ್ಟ್ ಟೈಮ್ ಮೊನ್ನೆ ಬಂದದ್ದು.
ಅವರು ಮತ್ತೆ ಊಟ ಇದ್ದಿತ್ತ ಇಲ್ಲಿ?
ಉಂಟಾ ಇಲ್ಲಿ ಊಟ?
ಅಂತ ಗೊತ್ತಿಲ್ಲ, ಊಟ ಉಂಟಾ?
ಫ್ರೆಂಡ್ಸ್.
ಫ್ರೆಂಡ್ಸ್, ನಾವು ಈಗ ಇಲ್ಲಿ ಕಾಪು ಮಾರಿಯಮ್ಮನ ದೇವಸ್ಥಾನದ ವಿಡಿಯೋ ಹಾಕ್ತೇವೆ. ಮತ್ತೆ ವಿಡಿಯೋ ಕಂಟಿನ್ಯೂ ಆಗ್ತಾ ಇರ್ತದೆ, ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಬಾಯ್ ಬಾಯ್.